ಜೀವನದಲ್ಲಿ ಕೆಲವು ಕ್ಷಣಗಳು ಬಹುಮುಖ್ಯ. ಆ ಕ್ಷಣದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ರೂಪಿಸ್ತವೆ. ಗೊಂದಲದ ನಡುವೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳೋದು ಸುಲಭವಲ್ಲ. ಆದರೆ ಆತ್ಮಸ್ಥೈರ್ಯ ಮತ್ತು ನಂಬಿಕೆ ಇದ್ದರೆ ಕಷ್ಟದ ನಡುವೆಯೂ ಸರಿಯಾದ ದಾರಿ ಆಯ್ಕೆ ಮಾಡಬಹುದು. ನಿರ್ಧಾರ ತೆಗೆದುಕೊಳ್ಳೋದು ಅಂದರೆ ಅದರ ಪರಿಣಾಮಗಳ ಜವಾಬ್ದಾರಿ ಸ್ವೀಕರಿಸುವ ಧೈರ್ಯವಿರಬೇಕು. ಕೆಲವೊಮ್ಮೆ ಅದು ಎಲ್ಲರಿಗೂ ಇಷ್ಟವಾಗಲಿಕ್ಕಿಲ್ಲ. ಆದರೂ ಅದು ನಿಮ್ಮೊಳಗಿನ ಶ್ರದ್ಧೆ ಮತ್ತು ಒಳ್ಳೆಯತನದಿಂದ ಬಂದಿದ್ದರೆ ಹಿಂದೆ ತಿರುಗಿ ನೋಡುವ ಅಗತ್ಯವಿಲ್ಲ. ಗೊಂದಲವೆಷ್ಟೇ ಇರಲಿ, ನಿಮ್ಮ ಹೃದಯದ ಅಂತರಂಗದ ಶಬ್ದವನ್ನು ಕೇಳಿಸ್ಕೊಳ್ಳಿ. ಅದು ನಿಮ್ಮನ್ನು ಎಂದಿಗೂ ತಪ್ಪು ದಾರಿಗೆ ಕರೆದುಕೊಂಡು ಹೋಗೋದಿಲ್ಲ. ಸಮಯವೆಂಬುದು ಜೀವನದ ಅತ್ಯಮೂಲ್ಯವಾದ ಸಂಪತ್ತು. ಹಣ, ಹೆಸರು, ಸಂಬಂಧಗಳು ಇಲ್ಲದೆ ನಾವು ಬದುಕಬಹುದು, ಅವು ಮತ್ತೆ ಮರಳಬಹುದು. ಆದರೆ ಒಮ್ಮೆ ಕಳೆದು ಹೋದ ಸಮಯ ಎಂದಿಗೂ ಮರಳಿ ಬರುವುದಿಲ್ಲ. ಪ್ರತಿದಿನ ಕಳೆಯುವ ಪ್ರತಿ ಕ್ಷಣವೂ ಅತ್ಯಮೂಲ್ಯ. ಆ ಕ್ಷಣದ ಮಹತ್ವವನ್ನು ಅರ್ಥ ಮಾಡಿಕೊಂಡಾಗಲೇ ನಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಇಂದಿನ ಕ್ಷಣವನ್ನ ಸದುಪಯೋಗ ಪಡಿಸ್ಕೊಳ್ಳದೆ ಇರೋರು ನಾಳೆಯ ಕನಸು ತಲುಪೋಕೆ ಸಾಧ್ಯವಿಲ್ಲ. ನಿಧಾನವಾಗಿ ಕಳೆಯೋ ಸಮಯ ಕೆಲವೊಮ್ಮೆ ಆಳವಾದ ಪ್ರೇರಣೆಯನ್ನ ನೀಡುತ್ತೆ. ಸಮಯ ವ್ಯರ್ಥವಾಗಿ ಕಳೆಯದೆ ಸಮಯವನ್ನ ನಾವೇ ರೂಪಿಸ್ಕೊಳ್ಬೇಕು. ಸಮಯದ ಮೇಲೆ ನಿಯಂತ್ರಣ ಇಟ್ಕೊಳ್ಳೋದು ಜೀವನದ ಕಲೆ. ಬೆಳಗ್ಗೆ ಎದ್ದ ಕ್ಷಣದಿಂದ ಸಂಜೆ ಮಲಗೋವರೆಗೂ ನಿಮ್ಮ ಕನಸುಗಳ ಕಡೆ ಹೆಜ್ಜೆ ಹಾಕಿ. ಸಮಯ ನಿಮ್ ಜೊತೆಗಿರ್ಲಿ, ನಿಮ್ಮ ವಿರುದ್ಧವಲ್ಲ. ಸಮಯದ ಮೌಲ್ಯವನ್ನ ಅರ್ಥ ಮಾಡಿಕೊಂಡು ಪ್ರತಿದಿನವನ್ನ ಅರ್ಥಪೂರ್ಣವಾಗಿ ಬಳಸಿದಾಗ ನಿಮಗೆ ಯಶಸ್ಸು ಸಿಗುತ್ತೆ.